ಹುಡುಗ್ಯಾರ್ ತಗೊಂಡ್ ಏನ್ ಮಾಡ್ತೀರಿ? ನಮ್ಮ ಹುಡುಗಿಗೆ ಅವ್ರ ಅವ್ವ ಅಪ್ಪ ನೌಕರಿ ಇದ್ದಂಗ ಅಷ್ಟೇ ಮಾಡ್ಕೊಂಡತ್ತಾರ. ಆಕಿಗ್ ನೋಡ್ಲಿಲ್ಲ ಅಂದ್ರೆ ಏನಾತ, ನಮ್ಮ ಅವ್ವ ಅಪ್ಪಗ್ ನೋಡ್ಕೊಂತೇನ. ಚಾ ಅಷ್ಟೇ ಮಾರಾಕ್ ಬರ್ತೈತಿ ನನಗೂ, ಇರ್ಲಿ ಬಿಡು. ಥೂ, ಅವ್ನ ಹಡ ಕುಡಿಬೇಕಂದ್ರ ಬೆಳಗ್ಗೆದ್ದೆ ಒಂದ್ ಹನಿನೂ ಇಲ್ಲ ಅದ್ರೊಳಗ. ಕುಡ್ದೆ ಅಂದ್ರ ಒಂದ್ ಸ್ವಲ್ಪ ಎನರ್ಜಿ ಬರ್ತೈತಿ. ಚಾ ಚಾ ನಾಕ್. ಇವತ್ತೇನ್ ಮಾಡುನು? 15 ಚಾ ತಗೊಳುನು, ನಾ 10 ತಗೊಳುನು, ನಿನ್ನಿನಷ್ಟೇ ಬೇಡ, 12 ತಗೊಳುನು. ಅಂಕಲೇ, ಎಲ್ಲೋದಪ್ಪ ಅಂಕಲೇ?
ಲೇವ್ ಹಡ್ಸಿಕೆ ಅಂಕಲ್ ಅನ್ನತಾನ. ಅಟ್ಟು ಬಂದ್ರೆ ಏನ್ ಅಂಕಲ್ ಮಾಡಿ ಅಲ್ಲೇ ನಮ್ಮನ್ನ?
ಹಾ, ಹಂಗೇನಿಲ್ ತಗೋಣ, ಒಂದ್ 12 ಚಾ ಕೊಣ.
ಹಂಗ್ಯಾಕ್ಲೇ ಕಡ್ಲಿ ಮಕ್ಕದವನ? ನಿನ್ನೆ 10 ಚಾ ಅಂತಂದು ಒಯ್ದ 5 ಹೊಳಿ ತಂದು ಕೊಟ್ಟಿನಿ. 2 ಒಯ್ಯುತ್ತ ಚಾ.
ಹಾ, ಅವೇನೇ ಅಡೋಯ್ದೆ ನಮ್ಮ ಅಜ್ಜಿ ಅಜ್ಜ ಕೊಳ್ಳೇನೆ. ಇವತ್ತು ಮಾತ್ರ ಬಾಳ್ ಕಟ್ಟಿ ಅಪ್ಪರ್ ಮಾಡ್ತೀನಿ, 12 ಹಾಕ್ನಿ.
12 ಚಾ ರೊಕ್ಕ ಕೊಟ್ಟಿ ಕರೆಕ್ಟ್ 12 ಚಾ ಕೊಡ್ತೇನಿ. ನಿನ್ನೆ ಎಲ್ಲಾರ ನೀ 10 ಚಾ ಒಯ್ದು 5 ಚಾ ತಂದು ಕೊಟ್ರ ನಾ ತಗೊಂಗಿಲ್ಲ.
ಏನು ಮಾಲಕ ಮಗ್ಸಿರ್ಗಿ ಮಾಡ್ತೀನಿ, ಹಾಕ್ನಿ 12 ಕೊಡ್ತೇನೆ, ಹಾಕ. ಎಲ್ಲಿ ಹೋಗ್ತೇನ?
ಹಿಂಗ್ ಹೇಳ ಭಾಳ ಮಾಡ್ದವ್ರ ಅದಾರ ನಮಗ. ರೊಕ್ಕ ಕೊಡ್ನಿ, ನಾ ಚಾ ಕೊಡ್ತೇನೆ.
ನೀ ಎಲ್ಲಾರು ಮಾಡಿದ್ರ ನೀ ಮಾಡಿಸ್ಕೊಂತೀನಿ. ಇರ್ಲಿ, ಇದು ಅಡ್ವಾನ್ಸ್ ಇಟ್ಕೋ, ಆಮೇಲೆ ತಂದು ಕೊಡ್ತೀನಿ ಎಲ್ಲ.
ನೆನಪ್ಲೆ ತಂದು ಕೊಡ್ಬೇಕಾ?
ಹಾ, ತಂದು ಕೊಡ್ತೀನಿ.
ತಂಬಲೆ ಅದು ಹುಚ್ಚಾಕ್ ಬರುವಲ್ತ್ ನಿನಗ, ತಂಬ.
ಹಾ, 12 ಚಾ ಕೊಡ. ಒಂದೇ ಇದ್ರ ಉಳ್ದಿದ್ದ ಆಮೇಲೆ ತಂದು ಕೊಡ್ತೀನಿ. ಒಂದ್ ಇದು ಕಪ್ ಕೊಡ್ತೀನಿ.
ತಗೋ, ಇದ್ರದ್ದು 20 ರೂಪಾಯಿ ನೋಡ.
ಹಾ ಬೇಡ, ಆಯ್ತು. ಆ ಚಾ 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 ಚಾಯ್ ಚಾಯ್, ಆ ಚಾ ಚಾ ಚಾಯ್, ತಗೋರಿ ತಗೋರಿ. ಸಿಕ್ತು ಮುಂಜಲ್ಲಿ ಗಿರಾಕಿ ಸಿಕ್ತ. ಅಣ್ಣಾರೇ ಅಣ್ಣಾರೇ,
ಯಾರು ಅಕ್ಕಾರ?
ಅಕ್ಕಾರ ಅಲ್ರಿ, ಚಾ ಮಾರ ಅಣ್ಣಾರೇ. ಚಾ ಬೇಕೇನ್ರಿ?
ಹಗ್ಗೋ ಮರ, ನೀನು ಕುಡ್ದಿದ್ದ ರಗಡ ಹೋಗೈತ್ರ. ನೀನು ಚಾ ತಗೊಂಡು ಎಲ್ಲಿ ಚಡ್ಡಾಗ ತುರ್ಕೊಳಪ್ಪ. ಆ
ಚಡ್ಡ್ಯಾಗಲ್ಲ ಬಾಯಾಗ ತುರ್ಕೋ.
ಏನ ಸೂರ್ಯ ಕುಡಿದ್ರು ಬಾಯಿಲೆ ಕುಡಿತೇವೆ, ಪೆಪ್ಸಿ ಕುಡಿದ್ರು ಬಾಯಿಲೆ ಕುಡಿತೇವೆ, ನೀರು ಕುಡಿದ್ರು ಬಾಯಿಲೆ ಕುಡಿತೇವೆ, ಚಾ ಇರ್ಬೇಕು ಇದ್ರಲ್ಲೇ ಕುಡಿತೇವೆ ಅಲ್ಲೇ, ಆದ್ರೂ ಬಾಯಿಲೆ ಕುಡಿತೇವೆ. ನನಗ ರಾತ್ರಿ ಎಲ್ಲ ಕುಡ್ದ ಟೆನ್ಷನ್ ಆಗೈತಿ, ಹೋಗರ ಚಾ ಕುಡಿಯೋದಿಲ್ಲ ಈಗ, ಮತ್ ಕುಡ್ದ ನಿಷೇಧ ಹೋಗತ್ತದ.
ಚಾ ಕುಡಿದ್ರ ಮೈಂಡ್ ಪೂರಾ ಫ್ರೆಶ್ ಆಕೈತಿ, ಅದಕ್ಕ ಚಾ ಕುಡಿ.
ಒಂದ್ ಕೊಳ್ಳೇನ, ಹಾಫ್ ಕೊಳ್ಳೆ, ಫುಲ್ ಕೊಳ್ಳೆ?
ಏ ನಿನಗೆ ಹೇರ್ ಕೇಳ್ತೈತಿಲ್ಲ ಹೋ ಮರೆಯ. ಆ ನಾ ಬೆಳೆ ಬರ್ತಾಗ ಕುಡ್ದಕಾರ ಟೆನ್ಷನ್ ಹೋಗ್ಲಿ ಅಂತೇಳಿ ರಾತ್ರಿ ಎಲ್ಲ ಇನ್ನೂ ಕುಡ್ದೇನಿ. ಈಗ ಬಂದು ಚಾ ಕುಡ್ಸಾಕತ್ತೀನಿ, ಅದನ್ನು ತಗೊಂಡು ತಲೆ ಹಾಕೊಂಡು ಸಾಯ್ಲಿ ಅಪ್ಪಾಳಾರ. ಚಾ ಏನ ಬೆಗಡೆ ಕಟ್ಟಿಕಾರ ನಾನು ಕಟ್ಕೊಂಡು ಹೋಗ್ಲೆ? ಬ್ಯಾಡ ಹೋಗು ಮರ, ಎದಕ್ ಕಾಡಾಕತ್ತೀರಿ?
ಹೆಂಗಾರ ಮಾಡಿ ಅವತ್ ಚಾ ಕುಡ್ಸೇ ಬಿಡ್ತೀನಿ ನಿಮ್ಗೆ. ಹೆಂಗಾರ ಏನ್ ಬೇಕಾದ್ ಮಾಡಿ ಅಣ್ಣಾರೇ.
ಎದಕ್ ಇದು ಕಾಡ್ದ ಕಾಡಾಕತ್ತಿಲ್ಲಪ್ಪ? ಮನ್ಯಾಗಿನವ್ರ ಕಾಟಿನ ಸಂಬಂಧ ಇಲ್ಲಿ ಬಂದು ಮಕ್ಕೊಂಡ್ರೆ ಇಲ್ಲಿ ಬಂದು ನೀನು ಕಾಡಾಕತ್ತಿಲ್ಲ.
ಚಾ ಕೊಡ್ತೀನಿ ಅಣ್ಣಾರ, ಕುಡ್ದ್ ಬಿಡ್ರಿ.
ಚಾ ಬ್ಯಾಡ ಹೋಗ್ಬರ, ಚಾದಾಗ ಒಂದ್ ಸ್ವಲ್ಪ ಸಿರೆ ಹಾಕಿ ಕೊಡ್ತಾರೆ ಅನ್ಬೇಕಾರೆ ಕುಡಿತೀನಿ. ನೀ ಚಾ ಅಟ್ಟು ಕೊಡ್ತೀನಿ, ಕೈ ಮುಗಿದ ಕಾಲು ಮುಗಿತೀರ, ಕುಡ್ಸಾಕ್ ಹೋಗ್ಬೇಡು.
ಏ ಬ್ಯಾಡ ಬೇಡ ಬೇಡ, ಒಂದ್ ಸ್ವಲ್ಪ ಚಾ ಕೊಡ್ತೀನಿ, ಕುಡ್ದ್ ಬಿಡ್ರಿ.
ಆ 240 ರೂಪಾಯಿ ಕೊಟ್ಟು ರಾತ್ರಿ ಎಲ್ಲ ಕುಡ್ ಕುಡ್ದೇರಿ ಹೋಗ್ಬರ. ಈಗ 5 ರೂಪಾಯಿ ಚಾ ತಂದು ಇದೆಲ್ಲ ಹಾರಿಗೆಡ್ಸ್ಬಿಡವ್ ನನ್ನ. ಬ್ಯಾಡ ಹೋಗು ನನಗ.
ಏ ಬೆಳಗಿಂತ ವ್ಯಾಪಾರ ಇಲ್ಲ, ನೀನೋ ಒಬ್ಬನ ಗಿರಾಕಿ. ಚಾ ಕುಡ್ದ್ ಬಿಡು ಸಾಕು.
ನಾನು ಒಬ್ಬ ಸಿಕ್ಕಿನಪ್ಪ ನಿನಗ. ನೆಮ್ಮದಿಯಾಗಿ ಮುಕ್ಕೋಬೇಕಾದ್ರೆ ನಿಮ್ದೊಂದು ಕಾಟಲ್ಲಿ ಮರ ಇಲ್ಲಿ ಎದ್ದು ಹೋಗಂದ್ರೆ ಹೊಕ್ಕರೆ ತಗ.
ಎದ್ದೊಕ್ಕಿ ಎದ್ದೋಗ್ಬೇಡ, ಚಾ ಕುಡ್ದು ಚಾ ಕೊಡ್ತೀನಿ.
ಚಾ ಬೇಡ ಹೋಗ್ಲಿಪ್ಪ, ನಾ ಮುಕ್ಕೋತೇನೆ.
ಅಣ್ಣಾರ ಅಣ್ಣಾರ,
ಎಲ್ಲ ಕಾಡಾಕತ್ತಿರ್ಲಿಪ್ಪ ಮರೆಯ, ಬೆಳಗ್ಗೆ ಎದ್ದು ಹೋಗ್ಯಾರ ಹೋಗ್ಲಿ, ನಾ ಕುಡಿದಿಲ್ಲ ಚಾ. ರಾತ್ರಿ ಎಲ್ಲ ದೊಡ್ಡ ಚಾ ಕುಡ್ದಕ್ಕಾರ ನನಗೆ ರಗಡಾಗೈತಿ, ಹೋಗಪ್ಪ ಬ್ಯಾಡ ನನಗ.
ಏ ಚಾ ಚಾ ಅಣ್ಣಾರ, ಸ್ವಲ್ಪ ಚಾ.
ಲೇ ನನ್ನ ಮ್ಯಾಲ ದೌರ್ಜನ್ಯ ಮಾಡಾಕತ್ತಿ ಅಂತೇಳಿ ನಾ ಹೋಗಿ ಕಂಪ್ಲೇಂಟ್ ಕೊಡ್ತಾರ ನೋಡ, ಮತ್ತೆ ಹೇಳಾಕತ್ತೀರಿ.
ನೀ ಚಾ ಕುಡಿ ಮಟ್ಟ ನಾನ್ ನಿನ್ ಬಿಡುಂಗಲ್ಲ, ರೇಪ್ ಮಾಡ್ತೇನೆ.
ಲೇ ರೇಪ, ನಾ ಗಂಡ್ಮಗ ಲೇಪ.
ಚಾರ್ ಕುಡಿಯಲ್ಲ, ಹೋಗ್ತೇನ.
ಓ ನಿನ್ನ ಚಾ ಇನ್ ಮ್ಯಾಲಿಂದ ನಾನು ಕುಡ್ದ್ಮ್ಯಾ ವ್ಯಾಪಾರ ಆಗ್ಬಾರ್ದು, ಕೊಡಪ್ಪ ಹೋಗ್ಲತ್ತಾಗ.
ಹಾ,
ಹಾ ಆಯ್ತು ತಗೋಪ್ಪ. ಹೆಂಗ ಒಂದ್ ಚಾ?
20 ರೂಪಾಯಿಗೆ ಒಂದ್ ಚಾ.
ಆ ಮಾಡವ್ನಿ ಅಲ್ಲ, ಚಾ 20 ರೂಪಾಯಿ ಕೊಂದ್ ಮಾರಿಕಾರ ನೀ ದೊಡ್ಡ ದೊಡ್ಡ ಮನಿ ಕಟ್ಸವ. ನಾವಿಲ್ಲಿ ಹಂಗ ನಿನ್ನ ಆಸೆ ಕೇಳಕಾರ ಕುಡ್ದಕಾರ ನಾವ್ ಇನ್ನೂ ಚಡ್ಡಿ ಹರ್ಕೊಂಡ್ ಹೋಗೋವ್ರ.
ಏನು ಅಣ್ಣ, 20 ರೂಪಾಯಿ ಭಾಳ ನಿಮಗ? 140 ರೂಪಾಯಿ, 120 ರೂಪಾಯಿ ಒಂದ್ ಬಾಟ್ಲಿ ಕುಡಿತೀರಿ, 20 ರೂಪಾಯಿ ಭಾಳ. ಚಾ ಕುಡ್ರಿ, ಮೈಂಡ್ ಫ್ರೆಶ್ ಅಪ್ ಆಕೈತಿ. ಅದು ಕುಡಿದ್ರ ಅದು ಪೂರಾ ನಿಶೆನೆ ಇರ್ತೈತಿ ನೋಡ್ ನಿಮ್ಗ. ಒಟ್ಟ ಒಂದ್ ಕಪ್ ತಗೋಣ, ಒಂದ್ ಕಪ್ಪಿಗೆ 20 ರೂಪಾಯಿ.
20 ರೂಪಾಯಿ ಒಂದ್ ಕಪ್ಪುಲ ಕೊಡ್ತೇನೆ ರೊಕ್ಕ. ಹಾ ಇಟ್ಟದಾವ, ಇದ್ರ ಹಾಕಿ ಕೊಡ.
ಆ ಹಡಿಸಿಕೆ ಬಾಟಲ್ ಅದ, ಗ್ಲಾಸ್ ಅಂತಾರ ಇದಕ್ಕ.
ಗ್ಲಾಸ್ ಆಯ್ತು, ಗ್ಲಾಸ್ದಾಗ ಕೊಡ, ಆದ್ರೆ ಈ ಗ್ಲಾಸ್ದಾಗ ಕೊಡ.
ಹಾ ಹಾ ಕೊಡ. ಆ ಅದ್ರೊಳಗ 10 ಕಪ್ ಹಾಕಿದ್ರು ಇಂತಾವೆ ಸಾಲಂಗಲ್ಲದೆ.
ನನಗಾದಿಲ್ಲ ಗೊತ್ತಿಲ್ಲ, ನನಗೊಂದ್ ಕಪ್ ಚಾ ಕೊಡ್ತೇನದಿಲ್ಲ, ಈ ಕಪ್ನಾಗ ಚಾ ಹಾಕಿ ಕೊಡ ನನಗ.
ಆ ಕಪ್ದಾಗಿಲ್ಲ, ಈ ಕಪ್ದಾಗ ಕೊಡ್ತೇನೆ.
ಇಲ್ಲ
ಏ ಕೊಡು.
ಏನ ಹೋಗ್ಲೇ, ಏನ್ ಹೇಳಿದೀನಿ? ಒಂದ್ ಕಪ್ ಚಾ ಕೊಡ್ತಾನೆ ಅಂದಿದ್ದಿಲ್ಲ?
ಏ ಇದ್ರೊಳಗ ಕೊಡ್ತೀನಿ ಅದಲ್ಲ,
ನನಗ ಅದ್ರಾಗ ಸಾಲುಗುಲ್ಲ, ಇದ್ರಾಗ ಬೇಕ. ಇಲ್ಲಿಕ್ಕಂದ್ರೆ ಕಿತ್ಲಿ ಕೊಡೋಗುಲ್ಲ. ನನ್ನ ಮಕ್ಕಳೋರ್ ಎಬ್ಸಿರಿ ಈಗ.
ಅದ್ರಾಗಾದ್ರ 100 ರೂಪಾಯಿ ಕೊಡ್ಬೇಕು ನೋಡು ಒಂದ್ ಕಪ್ಪಿ.
ಆ ಕಪ್ಪು ಕೊಡ್ದಲ್ ಹೋಗ್ಲಿ, ಹೋಗ.
ಹಾ ಮತ್ತೆ ಏ ಎಲ್ ತಗೋ, ಚಾ ಕುಡಿ ಬೇಡ ಕೊಡ್ನಿ, ಚಾ ಕುಡಿಬೇಡ.
ಆ ಮತ್ ಮುಕ್ಕೊಳೋರ್ ಯಾಕೆ ಎಬ್ಸಿದಿ? ಮುಕ್ಕೊಳೋರ್ ಯಾಕೆ ಎಬ್ಸಿದಿ?
ಎಲ್ ತಗೋಣ ಚಾ?
ಆ ಕುಡಿದ್ರ ಸೇರೆ ಕುಡಿದ ಮ್ಯಾಲ ಚಾ ಕುಡಿಗಲ್ಲ ಅನ್ನೋದು ಗೊತ್ತೈತಿ. ಬತ್ತೋಡಿ ಎಬ್ಸೇಕಾರ ಚಾ ಕುಡಿಯಾಡಕತ್ತಿ. ನಾ ಕುಡಂಗುಲ್ ಹೋಗಿ.
ಏ
ಇಲ್ಲಿಕ್ಕಂದ್ರ 50 ರೂಪಾಯಿ ಕೊಟ್ಟು, 50 ರೂಪಾಯಿ ಕೊಟ್ಟು ಹೋಗಿ.
1 ರೂಪಾಯಿ 1 ರೂಪಾಯಿ ಇಲ್ಲ ನನ್ ಕಡೆ,
ಆ ಕೈ ಬಿಡ್ಲೆ, ಕೈ ಬಿಡ್ಲೆ, ಕೈ ಬಿಡ್ಲೆ.
1 ರೂಪಾಯಿ ಇಲ್ಲ ಅಣ್ಣ ನನ್ ಕಡೆ.
ಇಲ್ಲಂದ್ರ ಮತ್ ಮಕ್ಕೊಂಡವ್ರು ಯಾಕೆ ಎಬ್ಸ್ಬೇಕು?
ಅಣ್ಣ ತಪ್ಪಾತು, ಇನ್ನೊಮ್ಮೆ ಸತ್ರುನು ಕುಳುಕ್ಸೋಣ ಮಕ್ಳಿಗೆ ಎಬ್ಸಂಗಿಲ್ಲ.
ನಮ್ಮನ್ನ ಕುಡಕ್ ಸೊಳೆ ಮಗ ಅತ್ತಿ ಲೇ. ನಮ್ಮಿಂದ ಗೌರ್ಮೆಂಟ್ ನಡಿತೈತಿ, ನಿಮ್ಮ ಚಾದಿಂದ ಏನ್ ನಡಿತೈತಿ?
ಹಾ ನಮ್ಮಿಂದ ಗೌರ್ಮೆಂಟ್ ನಡೆಸ್ತೇವೆ ನಾವು.
ಹಾ
ಕೊನ್ನ ನಾ ಹೋಗ್ಬಿಡ್ತೀನಿ, ಚಾ ಕುಡಿಬೇಡ ಕೊಡ್ನಿ, ಚಾ ಕುಡಿಬೇಡ,
ಹಾ ಮತ್ ಮುಕ್ಕೊಂಡವಂಗ ಯಾಕೆ ಎಬ್ಸಿದಿ?
ಚಾ ಕುಡಿಯಾಕ
ಇದೊಂದ್ಸಲ ಎಬ್ಸಿ, ಇನ್ನೊಂದ್ಸಲ ಎಬ್ಸಿದಿ ಅಂದ್ರ ಏನ
ಇಲ್ಲ ಅಣ್ಣ, ಇಲ್ಲ ಅಣ್ಣ,
ರೆಡಿ ಈಗ?
ಕುಡುಕ್ ಬಾಡ ಮಗನ.
ಕುಡುಕ್ ಬಾಡಾರ್ ಮಗನ ಅಂದ್ರ ಕಂಡಾನ ತೆಗಿತೇನೆ ನಿಂದ. ಹೋಗಲೇ ಹೋಗ.
ಅಣ್ಣಾರೇ ಚಾ ಬೇಕ್ರಿ?
ಏ ಬೇಕಪ್ಪ, ಚಾ ಕುಡಿದೀನಪ್ಪ. ಚೀಟ್ ಐತೇನು?
ಚಾ ಹಾ ರೀ.
ಚೀಟೆ
ನೀವು ಗಾಡಿ ಬಂದ್ ಮಾಡಿ ಇಳ್ರಿ ತಳಗ, ಚಾ ತಗೋರಿ, ನಾ ಚೀಟ್ ತಂದ್ ಕೊಡ್ತೀನ್ರಿ.
ಆ ತಗೋ, ಬಂದೆ, ಗಾಡಿ ಹಚ್ತೀನಿ, ಸೈಡ್ ಹಚ್ತೀನಿ.
ಇಲ್ಲೇ ಹಚ್ಚಿರಿ ಗಾಡಿ, ಇಲ್ಲೇ ಹಚ್ಚಿರಿ.
ಇಳ್ಯಾಕ್ ಬಿಡ್ರಿ, ಸರಿ ಸ್ವಲ್ಪ.
ಇನ್ನೊಂದ್ ಸ್ವಲ್ಪ ಗಾಡಿ ದೊಡ್ಡ ತಗೋಬೇಕಿಲ್ರಿ ನೀವು, ಒಳಗೊಂದೆರಡು ಸೋಫಾ ಸೆಟ್ ಹಾಕಿಸ್ಬೇಕಿಲ್ರಿ.
ಎದಕ್ಕೂ ಎದಕ್ಲಿ?
ನಿಮ್ಮ ಆಳಿಗ್ ತಡ್ಕೋಬೇಕು ಬ್ಯಾಡ್ರಿ ಅದ ಟ್ರಕ್.
ಏ ನಂಗೆ ಗೊತ್ತೈತ್ ತಗೊಲ್ಲಿ, 20 ವರ್ಷದಿಂದ ಓಡಾಕ್ತೀನಿ. ಏನ್ ನಾಟಕ ಮಾಡಾಕ್ತೇನೆ? ಚಾ ಕೊಡ್, ಚಾ ಕೊಡೆ, ಚಾ ಕೊಡ್ಲಿ, ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಟ್ರಕ್ ಇಂತ ನೀವ ದಪ್ಪದಿರ್ ನೋಡ್ರಿ. ಹಾ ಕೊಡ್ತೀನಿ ತಡ್ರಿ.
ಮಾಲಕ್ರ ಚೀಟ್ರಿ.
ಚೀಟ್ ಕೊಡತಾನಂತ. ಏ ಚೀಟ್ ತಗೊಂಡ್ ಬಾರು.
ಚೀಟ್ ಏನ್ ತಗೊಂತೀವ ಮಾರ, ಒಂದೇ ಚಾ ಕುಡಿ.
ಹಡಸಿಕೆ ಕುಡಿಯೋ ಟೈಮ್ದಾಗ ಯಾರು ಚಾ ಕುಡಿತಾರೆ?
ಹಾ ಎಲ್ಲಾರು ಕುಡುಕ್ ನನ್ ಮಕ್ಳು ಸಿಕ್ಕಾರ ನಂಗ. ಆ ಒಬ್ಬ ಬಾಳ ಕಡ್ತೇನಿ. ಆಯ್ತಣ್ಣ ಕೊಟ್ಟೆ. ಯಪ್ಪ ದೇವ್ರ, ಫಸ್ಟ್ ಗಿರಾಕಿ. ಹಾ ತೋರಿ,
ಯಾಗ್ಲಿ ಚಲಾಗ್ತಿಲ್ಲ,
ಫಸ್ಟ್ ಗಿರಾಕಿ ಬಂದ್ರ ಚಲ್ತೇವ್ರಿ ನಾವ್.
ಪೂರಾ ಚಲ್ಬೇಕ ಹಂಗಂದ್ರ. ಇದು ಅರ್ಧ ದೇವ್ರ ಕೊಟ್ಟ ಅರ್ಧ ನಂಗೆ ಕೊಡ್ತೀನಿ. ಹಡ್ಸಿಗೆ ಹೋದ ನಾಟಕ ಮಾಡಾಕ್ತೇನೆ ಚಲ್ಲ.
ಪೂರ ಚಲ್ಲೇರಿ.
ಶಾನ ಇಲ್ಲ ಅಲ್ಲಿ ಅದೊಳಗೆ.
ಏ ಐತ್ರಿ, 12 ಗ್ಲಾಸ್ ಹಾಕೊಂಡ್ ಬಂದೀನಿ ಬೆಳಗ್ಗೆ. ಹಾ ತಗೋರಿ.
ತಗೋಪ ಇರ, ಕುಡಿ ಚೀಟ್ ತರಸ್ತೀನಿ, ಟೆನ್ಷನ್ ತಗೋಕ್ ಹೋಗ್ಬೇಡ ನೀ. ಆಯ್ತೇನಪ್ಪ ನಂಗೂ.
ಹಾ ತಗೋರಿ.
ಏನು ಸಿಕ್ಕ ನೋವ ಇಲ್ಲಿ ಹೋಗ್ಲೆ, ಚೀಟ್ ತಗೊಂಡ್ ಬಾ.
ಮೊದ್ಲೇಕ ಚಾ ಕುಡ್ರಿ, ಆಮೇಲೆ ಚಾ ರೊಕ್ಕ ಕುಡ್ರಿ, ಆಮೇಲೆ ಚೀಟ್ ತರ್ತೇನ್ರಿ.
ಆತ್ ತಗೋ, ಚಾದ್ ರೊಕ್ಕ ಕೊಡ್ತೀನಿ, ಚೀಟ್ ತಂದು ಕೊಡ್ಬೇಕಾ? ನಾ ಮೊದಲ ಹೇಳತ್ತೀನಿ. ಎಷ್ಟಾತ್?
ಒಂದ್ ಚಾದ 100 ರೂಪಾಯಿ, ಎರಡ್ ಚಾದ 200 ರೂಪಾಯಿ. ಅಲ್ಲಿ ಕುಂತವ ನಿಮ್ ಟ್ರಕ್ ಬಂದಿದ್ದಕ್ಕ ಓಡ್ ಬಂದಿದ್ದಕ್ಕ 70 ರೂಪಾಯಿ.
ಹಾ, ಏನ್ ಇದು
ಏನ್ ಇದು?
ಚಾ? ಏನು ಏನು ಕೊಟ್ಟ ನೀವು?
ಆಗುಲ್ರಿ ನಂಗ 200 ರೂಪಾಯಿ, 270 ರೂಪಾಯಿ ಕೊಳ್ಳಿಲ್ಲ ನನ್ ಟ್ರಕ್ ಬುಡಕ್ ಹೋಗಿ ಮಕ್ಕೊಂಡ್ ಬಿಡ್ತೇನೆ ನೋಡ್ರಿ ನಾ.
ಏ ಬಾಲಿಲ್ಲಿ ಬಾಲಿಲ್ಲಿ ಬಾ.
ಹಾ
ಏನ್ಲಿ 5 ರೂಪಾಯಿ ಚಾಗೋಸ್ಕರ 200 ರೂಪಾಯಿ ಅನ್ನಾಕ್ತಿಲ್ಲ ನೀ, 270 ಮತ್ತೆ ಅದೆಲ್ಲಿಂದ ಓಡ್ಕೊಂಡ್ ಬಂದಿಲ್ಲ ನೀ?
ನಂಗ ಅದೆಲ್ಲ ಸಂಬಂಧ ಇಲ್ರಿ, ಮಕ್ಕೊಂಡ್ ಬಿಡ್ತೇನೆ ನಾ ಟ್ರಕ್ ಅಲ್ಲಿ.
ಏ ನಡಿಯಪ್ಪ ನೋಡುನ, ಮತ್ ಸತ್ತಿಗಿತ್ತ ಮುಂದೆ ಬಂದು. ಏ ಹಡ್ಸಿಕೆ, ಏ ಶಾಣೆ ಇದ್ದಿ, ಗಾಡಿ ಮ್ಯಾಲೆ ಹೋತಂದ್ರ ಅಲ್ಲೇ ಚಪ್ಟನ ಆಗ್ಬಿಡ್ತಿ ನೋಡಿ.
ನಾ ಸತ್ಯ ಅಂದ್ರು ಪರವಾಗಿಲ್ರಿ, ನಾನು 270 ರೂಪಾಯಿ ಕೊಡು ಮಟ ನಾ ಹೇಳಂಗಿಲ್ಲ.
ಏನು ಇವ ಚಾ ಕೊಟ್ಟಾನ, ಏನು ಕೊಟ್ಟ ನೀವ? 5 ರೂಪಾಯಿ ಚಾ ಕೊಟ್ಟು ಎಷ್ಟು ಮಾತಾಡತ್ತಾನ ನಾವ?
ಹೌದ್ರಿ,
ನೀ ಮೊದಲು ಹೇಳ್ಬೇಕಿಲ್ಲ ಅಲ್ಲಿ.
ನೀವ್ ಕೇಳಲಿಲ್ಲ ನಾ ಹೇಳಲಿಲ್ಲ. ಒಟ್ ನಾನು 270 ರೂಪಾಯಿ ಬೇಕಂದ್ರ ಬೇಕ, ಇಲ್ಲಾಂದ್ರ ನಾ ಈಗ ಅಲ್ಯಾಗ ಸತ್ತು ಬಿಡ್ತೀನಿ. ನಿಮ್ಮ ಹೆಸರ ನೋಡ್ರಿ ಮತ್.
ಆತ್ ತಗೋಪ, ಸಾಕು ಬೇಡ, ಹೇಳೇ ಕೊಡ್ತೀನಿ.
ಗ್ಯಾರಂಟಿ ಕೊಡ್ತೀರಿ?
ಹೇಳು ಹೇಳು ಮ್ಯಾಲೆ ತಗೋ, 250 ರೂಪಾಯಿ ತಗೋ.
ಹಾ 200.
ಇಲ್ಲಿ ಇಲ್ಲಿ ಸಮಾಸ್ಕೋ, ಇನ್ನೊಂದ್ಸಲ ಕೊಡ್ತೀನಿ.
ಇನ್ನೂ ನಾ ಟೈರ್
ಏ ಕೊಟ್ಟಿಲ್ಲ ಅಲ್ಲಿ,
ಇರ್ಲಿ ತಗೋರಿ, ಹೋಗಿ ಬರ್ತೇವೆ, ಇನ್ನೊಮ್ಮೆ ಬರ್ತೇವ್.
ನಡೆ. ಇನ್ನೊಂದ್ಸಲ ಯಾರಿಗೆ ಹಿಂಗೆ ಮಾಡಿ ಗಿಡಿ ಮೋಸ್ಗಿಸ್.
ನೋವುನ 10 ರೂಪಾಯಿ ಚಾಗ 250 ರೂಪಾಯಿ ಎಬ್ಸಿದ. ಫುಲ್ ಜಾಲಿ ಜಾಲಿ.
ಲೇ ಲೇ.
ಏ ಮಾತ್ ಬನ್ನ. ಏ.